Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೀವನದಲ್ಲಿ ಯಾರನ್ನಾದರೂ ಕ್ಷಮಿಸಿ, ಆದರೆ ನಿಮ್ಮ ಸಹಾಯ ತೆಗೆದುಕೊಂಡು ನಿಮಗೆ ಮೋಸ ಮಾಡಿದವರನ್ನು ಯಾವತ್ತೂ ಕ್ಷಮಿಸಬೇಡಿ. ತಪ್ಪಿಗೆ ಕ್ಷಮೆ ಇದೆ, ಮೋಸಕ್ಕೆ ಕ್ಷಮೆ ಇಲ್ಲ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ಮನೆಯ ಮೆಟ್ಟಿಲು ಯಾವ ದಿಕ್ಕಿನಲ್ಲಿರಬೇಕು, ದಿಕ್ಕು ತಪ್ಪಿದರೆ ಏನು ಸಮಸ್ಯೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಮನೆಯ ಮೆಟ್ಟಿಲುಗಳನ್ನು ನಿರ್ಮಿಸುವ ಮುಂಚೆ ನೀವು ತಿಳ್ಕೋಬೇಕು ಮೊದಲು, ಗೊತ್ತಾಯ್ತಾ? ಮನೆಯಲ್ಲಿನ ಮೆಟ್ಟಿಲುಗಳನ್ನು ಹೇಗೆ ನಿರ್ಮಿಸಬೇಕು, ಅದಕ್ಕೆ ಟಿಪ್ಸ್ಗಳು ತಿಳ್ಕೋಬೇಕು ಏನೇನಿದೆ. ಮನೆ ಎಂದರೆ ಮೆಟ್ಟಿಲುಗಳಿರುತ್ತವೆ. ಅದು ಮನೆಯ ಮಾಳಿಗೆ ಸಂಪರ್ಕಿಸಬಹುದು, ಮೇಲ್ಭಾಗದ ಮಹಡಿಗೆ ಸಂಪರ್ಕಿಸಬಹುದು, ಅಥವಾ ಡೂಪ್ಲೆಕ್ಸ್ ಮನೆಗಳಿಗೆ ಮಹಡಿಯ ಇನ್ನೊಂದು ಮನೆಗೆ ಹೋಗಲು ಇರಬಹುದು. ಈ ದಿನಗಳಲ್ಲಿ ಮೆಟ್ಟಿಲುಗಳು ಆಕರ್ಷಕವಾಗಿ ನಿರ್ಮಿಸುತ್ತಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸುವ ಮೆಟ್ಟಿಲುಗಳು ವಾಸ್ತು ಪ್ರಕಾರ ಇದ್ದರೆ ಅದರಿಂದ ಆರ್ಥಿಕ ನಷ್ಟವಾಗುವುದು ಖಚಿತ. ಹೇಗಿರಬೇಕು ಮನೆಯ ಮೆಟ್ಟಿಲುಗಳು? ಸಾವನ್ನೇ ತರುವ ಭಯಾನಕ ಯೋಗವಿದು. ನಿಮ್ಮ ಜಾತಕದಲ್ಲಿದ್ದರೆ ಇಲ್ಲಿದೆ ಪರಿಹಾರ. ಮನೆಯಲ್ಲಿನ ಮೆಟ್ಟಿಲುಗಳ ದಿಕ್ಕು ತಪ್ಪಾಗಿದ್ದರೆ ಯಾವೆಲ್ಲ ಸಮಸ್ಯೆಗಳು ಎದುರಿಸಬೇಕಾಗತ್ತೆ? ಹಣಕಾಸಿನ ತೊಂದರೆಗಳು, ಸಂಪತ್ತಿನ ನಷ್ಟ, ಸಾಲ ಮತ್ತು ಬಡತನ, ಆರೋಗ್ಯ ಸಂಬಂಧಿತ ಸಮಸ್ಯೆಗಳು, ಆಗಾಗ್ಗೆ ಅಪಘಾತಗಳು, ಮಾರಕ ಮತ್ತು ಸಣ್ಣ ಕುಟುಂಬದಲ್ಲಿನ ಮಕ್ಕಳ ಅನಾರೋಗ್ಯ, ಉಸಿರಾಟ ತೊಂದರೆ, ರಕ್ತ ಸಂಬಂಧಿತ ವೈದ್ಯಕೀಯ ಸಮಸ್ಯೆಗಳು ಮತ್ತು ಅಪರೂಪದ ಮಾರಕ ರೋಗಗಳು, ಕೌಟುಂಬಿಕ ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿ ಸಂಘರ್ಷ, ಮಾನಸಿಕ ಉದ್ವೇಗ ಮತ್ತು ಒತ್ತಡ. ಆದ್ದರಿಂದ ಅರ್ಥ ಮಾಡಿಕೊಳ್ಳಲು ಇಲ್ಲಿ ಇದನ್ನ ತಿಳ್ಕೋಬೇಕು ನೀವು. ಮೆಟ್ಟಿಲುಗಳು ವಾಸ್ತು ಸುಳಿವುಗಳನ್ನು ಕಾರ್ಯಗತಗೊಳಿಸಿ. ಇದರಿಂದ ನಿಮ್ಮ ಮನೆಯ ಮೆಟ್ಟಿಲುಗಳು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಂತೋಷ ಮತ್ತು ಯೋಗಕ್ಷೇಮವನ್ನು ತರುತ್ತೆ. ನಿಮ್ಮ ಮನೆಯ ಮೆಟ್ಟಿಲುಗಳು ನೈಋತ್ಯ ಮೂಲೆ ಅಥವಾ ಪಶ್ಚಿಮ ದಕ್ಷಿಣ ದಿಕ್ಕಿನಲ್ಲಿ ನಿರ್ಮಿಸಿ. ಮನೆಯವರೆಗೆ ಮೆಟ್ಟಿಲುಗಳು ಆಗ್ನೇಯ ಮೂಲೆಯಿಂದ ಪೂರ್ವಕ್ಕೆ ಮುಖ ಮಾಡಿದಂತೆ, ಈಶಾನ್ಯ ಮೂಲೆಯಿಂದ ಪಶ್ಚಿಮಕ್ಕೆ ಮುಖ ಮಾಡಿದಂತೆ, ನೈಋತ್ಯ ಮೂಲೆಯಿಂದ ಪಶ್ಚಿಮಕ್ಕೆ ಮುಖ ಮಾಡಿದಂತೆ, ಈಶಾನ್ಯ ದಿಕ್ಕಿನಿಂದ ಉತ್ತರ ನೈಋತ್ಯ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದಂತೆ ನಿರ್ಮಿಸಬಹುದು. ಮೆಟ್ಟಿಲುಗಳ ಮೂಲಕ ಹೋಗುವಾಗ ಪಶ್ಚಿಮ ಅಥವಾ ದಕ್ಷಿಣ ಕಡೆಗೆ ಏರಬೇಕು ಎಂದು ವಾಸ್ತುಶಾಸ್ತ್ರ ಮೆಟ್ಟಿಲುಗಳ ಬಗ್ಗೆ ಸಲಹೆ ನೀಡುತ್ತದೆ ಮತ್ತು ಇಳಿಯುವಾಗ ಪೂರ್ವ ಅಥವಾ ಉತ್ತರದ ಕಡೆಗೆ ಇರಬೇಕು ಎಂದು ಹೇಳುತ್ತದೆ. ಭೂಮಿಯ ಕೊರತೆಯಿಂದಾಗಿ ಯಾವ ದಿಕ್ಕಿನಲ್ಲಿ ತೆರವು ನೀಡಿ. ಮೆಟ್ಟಿಲುಗಳ ದಿಕ್ಕು ಉಂಗುರದ ಬೆರಳಿನಲ್ಲಿ ಈ ರೇಖೆ ಇದ್ದರೆ ಉದ್ಯಮದಲ್ಲಿ ಯಶಸ್ಸು ಖಂಡಿತ. ಮೆಟ್ಟಿಲುಗಳನ್ನು ಸಾಧ್ಯವಾದಷ್ಟು ಪ್ರದಕ್ಷಿಣಾಕಾರವಾಗಿ ನಿರ್ಮಿಸಿ.
ಮೆಟ್ಟಿಲಿನ ಕೆಳಗೆ ಭಾಗವನ್ನು ಸ್ಟೋರ್ ರೂಮ್ ಅಥವಾ ವಸ್ತುಗಳ ಸಂಗ್ರಹಕ್ಕೆ ಬಳಸಬಹುದು. ಮೆಟ್ಟಿಲಿನಿಂದ ಇಳಿಯುವ ಭಾಗ್ಯವು ಪೂರ್ವ ಅಥವಾ ಉತ್ತರ ಭಾಗದಲ್ಲಿ ಇರಲಿ. ಮೆಟ್ಟಿಲುಗಳ ಸಂಖ್ಯೆಯು ಬೆಸವಾಗಿರಬೇಕು. ಏರುಗತಿಯ ಮೆಟ್ಟಿಲುಗಳನ್ನು 3ರಿಂದ ಭಾಗಿಸಿದಾಗ 2 ಬರಬೇಕು. ಉದಾಹರಣೆಗೆ 5, 11, 17. ನಿಮ್ಮ ಕೆಲಸದಲ್ಲಿ ಯಶಸ್ವಿಯಾಗುತ್ತೀರಾ? ನಿಮ್ಮ ಅಂಗೈ ನೋಡಿ ನೀವೇ ತಿಳಿಯಿರಿ. 8 ಮೆಟ್ಟಿಲುಗಳಿಗೆ ಬಿಳಿಯ ಬಣ್ಣ ತಿಳಿಯಾಗಿರಲಿ. ಯಾವುದೇ ಕಾರಣಕ್ಕೂ ಕಪ್ಪು ಹಾಗೂ ಕೆಂಪು ಬಣ್ಣವನ್ನು ಬಳಸಬೇಡಿ. ಮೆಟ್ಟಿಲುಗಳು ರಿಪೇರಿಗೆ ಬಂದರೆ ತಕ್ಷಣವೇ ಅದನ್ನು ರಿಪೇರಿ ಮಾಡಿಸಿ. ಇಲ್ಲವಾದರೆ ನಿಮಗೆ ಅಪಘಾತಗಳು ಎದುರಾಗಬಹುದು ಅಥವಾ ಮನೆಯಲ್ಲಿನ ಸದಸ್ಯರ ಮಾನಸಿಕ ಸ್ವಾಸ್ಥ್ಯದಲ್ಲಿ ಏರುಪೇರಾಗಬಹುದು. ಯಾವುದನ್ನೂ ತಪ್ಪಿಸಬೇಕು. ಮೆಟ್ಟಿಲು ಎಂದಿಗೂ ಮನೆಯ ಈಶಾನ್ಯ ಭಾಗದಲ್ಲಿ ಇರಬಾರದು. ಮನೆಯ ಈಶಾನ್ಯದಲ್ಲಿ ಮೆಟ್ಟಿಲು ಇದ್ದರೆ ಆರ್ಥಿಕ ಮತ್ತು ವ್ಯವಹಾರದಲ್ಲಿ ನಷ್ಟವಾಗುತ್ತದೆ. ಕುಟುಂಬದಲ್ಲಿ ಮುಖ್ಯಸ್ಥರು ಸಾಲದಲ್ಲಿರುತ್ತಾರೆ. ಮನೆಯ ಮಧ್ಯದಲ್ಲಿ ಮೆಟ್ಟಿಲುಗಳು ನಿರ್ಮಿಸಬೇಡಿ. ಇದು ಬ್ರಹ್ಮಸ್ಥಾನ ಆಗಿರುವುದರಿಂದ ಮನೆಯ ಮಧ್ಯಭಾಗವನ್ನು ಮುಕ್ತವಾಗಿಡಿ. ಕನ್ಯಾ ರಾಶಿಗೆ ಬುಧನು ಪ್ರವೇಶ ವೃತ್ತಿ ಆರ್ಥಿಕ ಪರಿಸ್ಥಿತಿಯ ಮೇಲಾಗುವ ಪರಿಣಾಮವೇನು? ಸುರುಳಿಯಾಕಾರದ ಮೆಟ್ಟಿಲುಗಳು ವಾಸ್ತು ಪ್ರಕಾರದ ಅನಾರೋಗ್ಯವನ್ನು ಉಂಟು ಮಾಡುತ್ತವೆ ಎನ್ನುವ ಕಾರಣಕ್ಕೆ ತಜ್ಞರು ಅಂತಹ ಮೆಟ್ಟಿಲುಗಳು ಶಿಫಾರಸು ಮಾಡುವುದಿಲ್ಲ. ಕಟ್ಟಡವನ್ನು ಸುತ್ತುವರಿಯಂತೆ ಮೆಟ್ಟಿಲುಗಳಿದ್ದರೆ ಅದು ವಿಪತ್ತುಗಳಿಗೆ ಕಾರಣವಾಗುತ್ತದೆ. ಎಂದಿಗೂ ಅಲ್ಮೇರಾ ಅಥವಾ ನಗದು ಲಾಕರ್ ಅನ್ನು ಮೆಟ್ಟಿಲಿನ ಕೆಳಗೆ ಇಡಬಾರದು. ಯಾವುದೇ ಮೆಟ್ಟಿಲಿನ ಮೊದಲು ಹೆಜ್ಜೆ ಎಂದಿಗೂ ದುಂಡಾಗಿ ಅಥವಾ ವೃತ್ತಾಕಾರವಾಗಿರಬಾರದು. ಮನೆಯ ಮೆಟ್ಟಿಲುಗಳು ಅಡಿಗೆ ಕೋಣೆ, ಪೂಜಾ ಪ್ರಾರ್ಥನಾ ಕೊಠಡಿ, ಸ್ಟೋರ್ ರೂಮ್ನಿಂದ ಎಂದಿಗೂ ಪ್ರಾರಂಭವಾಗಬಾರದು ಅಥವಾ ಕೊನೆಗೊಳ್ಳಬಾರದು. ತುಲಾದಿಂದ ಬುಧನ ಹಿಮ್ಮುಖ ಚಲನೆ ನಿಮ್ಮ ರಾಶಿಗೆ ಶುಭವೋ ಅಶುಭವೋ? ಮೆಟ್ಟಿಲುಗಳಿಗೆ ಸರಳ ವಾಸ್ತು ಸಲಹೆ. ಸೂರ್ಯನು ಈ ಸ್ಥಾನದಲ್ಲಿದ್ದರೆ ನೀವು ಕುಬೇರರಾಗುವುದು ಖಂಡಿತ. ಯಾವುದೇ ಮೆಟ್ಟಿಲುಗಳ ಕೆಳಗೆ ಪೂಜಾ ಕೊಠಡಿ, ಶೌಚಾಲಯ ಅಥವಾ ನಗದು ಇರಿಸುವ ಕೊಠಡಿ ಇರಬಾರದು. ಸ್ಥಳವು ಕಡಿಮೆ ಇದೆ ಎಂದು ಅಂಗೈಯ ಅಥವಾ ವಾಯುವ್ಯ ಭಾಗದಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಿದರೆ ಅದು ಸ್ವಲ್ಪ ಮಟ್ಟಿಗೆ ಕುಟುಂಬದ ಮಕ್ಕಳ ಆರೋಗ್ಯದಲ್ಲಿ ಮೇಲೆ ಪರಿಣಾಮ ಬೀರುತ್ತೆ. ಸಾಧ್ಯವಾದಷ್ಟು ವೃತ್ತಾಕಾರದ ಅಥವಾ ದುಂಡಿಗಿನ ಮೆಟ್ಟಿಲುಗಳನ್ನು ಮಾಡಬೇಡಿ. ರಾಶಿಚಕ್ರದ ಮೇಲೆ ಮಂಗಳನ ಪ್ರಭಾವವೇನು? ಜೀವನದಲ್ಲಾಗುವುದು ಬದಲಾವಣೆ ಏನೇನು? ಮನೆಯ ನೈಋತ್ಯ ಭಾಗದಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಿದರೆ ಮತ್ತು ಮೆಟ್ಟಿಲುಗಳ ಕೊನೆಯ ಕೊಠಡಿ ಲಭ್ಯವಿದ್ದರೆ ಯಾರೂ ಕೋಣೆಯನ್ನು ಆಕ್ರಮಿಸಬಾರದು. ಯಾರಾದರೂ ಕೊಠಡಿಯನ್ನು ಆಕ್ರಮಿಸಿಕೊಂಡರೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ, ಉಸಿರಾಟದ ತೊಂದರೆ ಉಂಟಾಗುತ್ತದೆ, ರಕ್ತ ಪರಿಚಲನೆ ನಿಧಾನವಾಗುತ್ತದೆ ಮತ್ತು ಅಪರೂಪದ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಮೇಲಿನ ಮಹಡಿಗೆ ಅಥವಾ ನೆಲಮಾಳಿಗೆಗೆ ಹೋಗಲು ಒಂದೇ ಹಂತದ ಮೆಟ್ಟಿಲುಗಳು ಇರಬಾರದು. ಮನೆಯ ಬಾಗಿಲು, ಗೋಡೆ, ಕಿಟಕಿಗಳು ಮಾತ್ರವಲ್ಲ, ಮನೆಯ ಮೆಟ್ಟಿಲುಗಳು ಕೂಡ ವಾಸ್ತು ಪ್ರಕಾರ ನಿರ್ಮಿಸದೇ ಇದ್ದರೆ ಯಾವೆಲ್ಲ ಸಮಸ್ಯೆಗಳನ್ನು ಜೀವನದಲ್ಲಿ ಅನುಭವಿಸಬೇಕಾಗುತ್ತದೆ ಎನ್ನುವುದನ್ನು ತಿಳ್ಕೊಂಡು ಸಾವನ್ನೇ ತರುವ ಭಯಾನಕ ಯೋಗವಿದು. ನಿಮ್ಮ ಜಾತಕದಲ್ಲಿದ್ದರೆ ಇಲ್ಲಿದೆ ಪರಿಹಾರ. ಮುಂಜಾನೆ ಕೈ ನೋಡಿಕೊಂಡರೆ ಅದೃಷ್ಟ ಕುಲಾಯಿಸುವುದು ಖಂಡಿತ. ಈ ಉಂಗುರದ ಬೆರಳಿನ ಕೈ ರೇಖೆ ಇದ್ದರೆ ಉದ್ಯಮದಲ್ಲಿ ಯಶಸ್ಸು ಖಂಡಿತ ಇರುತ್ತೆ. ಗೊತ್ತಾಯ್ತಾ? ಅದರಿಂದ ನಾವು ಬಾಗಿಲ ನಾವು ಬಾಗಿಲಿಂದ ಹೊರಗೆ ಹೋದ್ಮೇಲೆ ಮೆಟ್ಟಿಲು ಏರಬೇಕಾದ್ರೆ ಯಾವ್ಯಾವ ಭಾಗದಲ್ಲಿರಬೇಕು ಗೊತ್ತಾಯ್ತಾ ಅಂತ ಅದ್ರ ಬಗ್ಗೆ ತಿಳ್ಕೊಂಡು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 28/8/2024ನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ತಿಥಿ ದಶಮಿ ರಾತ್ರಿ 4:23, ನಕ್ಷತ್ರ ಮೃಗಶಿರ ರಾತ್ರಿ 7:59, ಮಳೆ ಮಖ ನಾಲ್ಕನೇ ಪಾದ. ರಾಹುಕಾಲ 12:25ರಿಂದ 1:58 ತನಕ ಇದೆ. ಗುಳಿಗ ಕಾಲ 10:52ರಿಂದ 12:25ರ ತನಕ ಇದೆ. ಯಮಗಂಟ ಕಾಲ 7:40ರಿಂದ 9:19ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.